ಮಕ್ಕಳ ಬೆಳವಣಿಗೆಯಲ್ಲಿ ನಿದ್ದೆ ತುಂಬ ಒಂದು ದೊಡ್ಡ ಪಾತ್ರನ ವಹಿಸುತ್ತೆ. ಕೆಲವು ಮಕ್ಕಳುಗಳು ನಿದ್ದೆನೇ ಮಾಡೋದಿಲ್ಲ. ಬೆಳಗ್ಗೆ ಎದ್ದರೆ ತಿರ್ಗಾ ನೈಟೇ ಮಲ್ಕೊಳ್ತಾರೆ. ಆ್ಯಂಡ್ ಹುಟ್ಟಿದಾಗಲಿಂದ ಒಂದು 6 ವರ್ಷದವರೆಗೂ ಅಥವಾ ಇನ್ನೂ ಒಂದು ಸ್ವಲ್ಪ ಹೆಚ್ಚು ಏಜ್ನ ಮಕ್ಕಳು ಎಷ್ಟು ನಿದ್ದೆ ಮಾಡಬೇಕು, ಆ್ಯಂಡ್ ನಿದ್ದೆ ಮಾಡೋದ್ರಿಂದ ಏನೆಲ್ಲ ಮಕ್ಕಳಿಗೆ ಬೆನಿಫಿಟ್ಸ್ ಆಗುತ್ತೆ, ಆ್ಯಂಡ್ ಮಕ್ಕಳು ನಿದ್ದೆ ಮಾಡಿಲ್ಲ ಅಂತಂದರೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ಯಾಕೆ ಮಕ್ಕಳಿಗೆ ನಿದ್ದೆ ಅನ್ನೋದು ತುಂಬ ಇಂಪಾರ್ಟೆಂಟ್, ಎಷ್ಟು ಲಾಂಗ್ ಅವರ್ಸ್ ಅವರು ನಿದ್ದೆ ಮಾಡಬೇಕು, ಒಂದು ಥ್ರೂ ಔಟ್ ಡೇಯಲ್ಲಿ ಮಕ್ಕಳು ಎಷ್ಟು ನಿದ್ದೆ ಮಾಡಬೇಕು, ಆ್ಯಂಡ್ ಈ ನಿದ್ದೆ ಮಾಡೋದಕ್ಕೆ ಏನು ಟಿಪ್ಸ್ನ ನಾವು ಫಾಲೋ ಮಾಡಬೇಕು, ಆ್ಯಂಡ್ ಅದಿತಿಗೆ ನಾನು ಯಾವ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ ಅದಿತಿಯ ಒಂದು ಒಳ್ಳೆ ಕ್ವಾಲಿಟಿ ನಿದ್ದೆ ಮಾಡೋದಕ್ಕೆ ಡೈಲಿ ಅಂತ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತೀನಿ. So let's start the video. Hello everyone, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಎರಡು ಇಂಪಾರ್ಟೆಂಟಾಗಿ ಶೇರ್ ಮಾಡ್ತಿದ್ದೀನಿ. ಒಂದು ಮಕ್ಕಳ ನಿದ್ದೆ ಬಗ್ಗೆ ಆ್ಯಂಡ್ ಇನ್ನೊಂದು ಒಂದು ರೆಸಿಪಿ, that is ಸಬ್ಬಕ್ಕಿ ಸೊಪ್ಪಿನ ಒಂದು ಕಿಚಡಿನ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯದು ಸಬ್ಬಕ್ಕಿ ಸೊಪ್ಪು. ಬೇರೆ ಪಾಲಕ್ ಕಿಚಡಿ, ಮೆಂತ್ಯ ಸೊಪ್ಪಿನ ಕಿಚಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆದರೆ ಸಬ್ಬಕ್ಕಿ ಸೊಪ್ಪಿನ ಕಿಚಡಿನ ಮಾಡಿಕೊಡ್ತೀನಿ ಅದಿತಿಗೆ ಯೂಶ್ವಲಿ, ಆದರೆ ಅದನ್ನು ಕ್ಯಾಪ್ಚರ್ ಮಾಡಿರಲಿಲ್ಲ ವೀಡಿಯೋನ. ಸೊ ಸಬ್ಬಕ್ಕಿ ಸೊಪ್ಪಿನ ಕಿಚಡಿ ಹೇಗೆ ಮಾಡೋದು, ಅದರ ಬೆನಿಫಿಟ್ಸ್ ಹೇಗಿದೆ, ಹೇಗೆ ಮಕ್ಕಳಿಗೆ ಅದು ಮಕ್ಕಳ ಆರೋಗ್ಯಕ್ಕೆ ಅದು ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ಹೋಗಿ ರೆಸಿಪಿನ ನೋಡ್ಕೊಂಡು ಬನ್ನಿ.
ಸಬ್ಬಕ್ಕಿ ಸೊಪ್ಪಿನ ಕಿಚಡಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅಂತಂದರೆ, ಸಬ್ಬಕ್ಕಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರು ಬೇಳೆ ಮತ್ತು ಅಕ್ಕಿನ ಸಹ ನೆನೆಸಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹೀಟ್ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಹೆಸರು ಬೇಳೆನ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಚಿಕ್ಕ ಗಾತ್ರದ ಒಂದು ಈರುಳ್ಳಿ ಆ್ಯಂಡ್ ಒಂದು ಅರ್ಧ ಅಷ್ಟು ಟೊಮ್ಯಾಟೊ ತೊಗೊಳ್ಬೇಕಾಗತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ತುಪ್ಪ ಆ್ಯಂಡ್ ಮೆಣಸಿನ ಪೌಡರು, ಗರಂ ಮಸಾಲ, ಅರಿಶಿನ. ವೆರಿ ಬೇಸಿಕ್ ಇಂಗ್ರೀಡಿಯೆಂಟ್ಸಲ್ಲೇ ಈ ಒಂದು ಸಬ್ಬಕ್ಕಿ ಸೊಪ್ಪಿನ ಕಿಚಡಿ ಮಾಡ್ಕೊಳ್ಳೋದು. ಮೊದಲಿಗೆ ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮಕ್ಕಳ ಊಟಕ್ಕೆ ಯಾವುದೇ ರೆಸಿಪಿ ಮಾಡಿದ್ರು ನೀವು ತುಪ್ಪ ಯೂಸ್ ಮಾಡಿ, ತುಂಬ ಒಳ್ಳೆಯದು. ತುಪ್ಪ ಬೆಣ್ಣೆ ಮಕ್ಕಳಿಗೆ ತುಂಬ ಒಳ್ಳೆಯದು. ಮಕ್ಕಳ ಸ್ಕಿನ್ನು, ಅವರ ಹೆಲ್ತ್ಗೆ ಬೆನಿಫಿಟ್ಸ್ ನೀಡುತ್ತೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕಿದ್ದೀನಿ. ಅದನ್ನು ಒಂದು ಇಂಗ್ರೀಡಿಯೆಂಟ್ಸ್ನ ಹೇಳುವಾಗ ನಾನು ಅದನ್ನು ಮಿಸ್ ಮಾಡಿದ್ದೀನಿ. ಟೊಮ್ಯಾಟೊ ಹಾಕ್ಕೊಂಡು, ಈರುಳ್ಳಿ ಆದಮೇಲೆ ಟೊಮ್ಯಾಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಉಪ್ಪು ಹಾಕೊಂಡು ಚೆನ್ನಾಗಿ ನಾವು ರೋಸ್ಟ್ ಮಾಡಬೇಕು. ನೆಕ್ಸ್ಟು ಸಬ್ಬಕ್ಕಿ ಸೊಪ್ಪನ್ನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಹೊತ್ತು ಇದನ್ನು ಸಹ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಿತಿ ಅಡುಗೆ ಮನೆಯಲ್ಲೇ ಏನೋ ಮಾತಾಡಿಸ್ತಾ ಇದ್ರು, ಸ್ವಲ್ಪ ಡಿಸ್ಟ್ರಾಕ್ಷನ್ ಆಗಿ ನಾನು ಹೈ ಫ್ಲೇಮಲ್ಲಿ ಮಾಡ್ತಾಯಿದ್ದೆ. ನೀವು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೋದು. ಸ್ವಲ್ಪ ಗರಂ ಮಸಾಲ ಆದಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ನೀರು ಕುದಿ ಬಂದಮೇಲೆ ನಾನು ಮೆಣಸಿನ ಪೌಡರ್ ಹಾಕ್ಕೊಂಡಿದ್ದೀನಿ. ಇದನ್ನು ಮ್ಯಾಜಿಕ್ ಪೌಡರ್ ಅಂತಲೇ ನಾನು ಕರಿತೀನಿ. ಅದಿತಿಗೆ ಪ್ರತಿದಿನ ಇದನ್ನು ನಾನು ಯೂಸ್ ಮಾಡ್ತೀನಿ. ನೀರು ಬಾಯ್ಲ್ ಆಗ್ತಿದ್ದಂಗೆ ನಾನು ನೆನೆಸಿಟ್ಕೊಂಡಿದ್ದಂತಹ ಅಕ್ಕಿ ಮತ್ತು ಹೆಸರುಬೇಳೆನ ಹಾಕ್ಕೊಂಡು ಇದಕ್ಕೆ ಉಪ್ಪು ಮತ್ತು ಖಾರ ಎಲ್ಲ, ಅಂತಂದರೆ ಖಾರ ಅಂದರೆ ಗರಂ ಮಸಾಲ ಹಾಕ್ಕೊಂಡಿರ್ತೀವಲ್ಲ, ಒಂದು ಸ್ವಲ್ಪ ಸ್ಪೈಸ್ ಇರುತ್ತೆ. ನೀವು ಮಕ್ಕಳಿಗೆ ಖಾರ ದಯವಿಟ್ಟು ಬಳಸಿ, ಗರಂ ಮಸಾಲ ತುಂಬ ಒಳ್ಳೆಯದು ಮಕ್ಕಳಿಗೆ ಬಳಸೋದ್ರಿಂದ. 7 ಮಂತ್ಸಿಂದಲೇ ಗರಂ ಮಸಾಲ ಯೂಸ್ ಮಾಡ್ಬೋದು. ಈ ರೀತಿ ಕಿಚಡಿ ಆಗುತ್ತೆ. ನೀವು 7 ಮಂತ್ಸ್ ಇಂದನೇ ಈ ಒಂದು ಕಿಚಡಿನ ಕೊಡಬಹುದು. ವೆರಿ ಟೇಸ್ಟಿ, ವೆರಿ ಹೆಲ್ದಿ, ಮಕ್ಕಳಿಗೆ ತುಂಬ ಒಳ್ಳೆಯದು. ಏನೆಲ್ಲ ಬೆನಿಫಿಟ್ಸ್ ಇದೆ ಈ ಒಂದು ಸಬ್ಬಕ್ಕಿ ಸೊಪ್ಪಲ್ಲಿ ಅಂತಂದರೆ, ಮಕ್ಕಳಿಗೆ ಏನಾದರೂ ಜಂತುಳ ಆಗಿದೆ ಅಂತಂದರೆ ತುಂಬ ಬಮ್ ಕೆರೀತಾರೆ ಅಥವಾ ತುಂಬ ಇಚ್ಚಿಂಗ್ ಆಗ್ತಿದೆ ಅಂತ ಮಕ್ಕಳೇನಾದರೂ ನಿಮಗೆ ಕಂಪ್ಲೇಂಟ್ ಮಾಡ್ತಿದ್ರೆ this is the best option. And also ಈ ಸಬ್ಬಕ್ಕಿ ಸೊಪ್ಪಲ್ಲಿ ಐರನ್ ಅಂಶ ಹೆಚ್ಚಾಗಿರುತ್ತೆ. ಮಕ್ಕಳಿಗೆ ರಕ್ತ ಕಡಿಮೆ ಇದೆ ಅಂತ ಅಂದಾಗ್ಲೂ ಸಹ ಈ ಸಬ್ಬಕ್ಕಿ ಸೊಪ್ಪನ್ನ ನೀವು ಕೊಡ್ಬೋದು. ನಾನು ಅದಿತಿಗೆ ಇದ್ರ ಜೊತೆ ಮೊಸರು ಸಹ ಕೊಟ್ಟಿದ್ದೆ. ಮೊಸರು ಆ್ಯಂಡ್ ಈ khichdi is the best option. ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತಾರೆ. ಆ್ಯಂಡ್ ಆಲ್ಸೋ ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಸಹ ಹೇರಳವಾಗಿರುತ್ತೆ.
ಟೇಕ್.
ನಾಚಿಕೆ.
ನಾಚಿಕೆ ಆಯ್ತಾ? ಸರಿ, ತಿನ್ನಿ.
ಇದು ಚೂರು ಮಾಡ್ಕೊಡಿ.
ಹ್ಞೂ.
ಚೂರು.
ಸ್ಕೂಪಾ?
ಚೂರು.
ಹ್ಞೂ, ಟೇಕ್.
ಬಿಸಿ.
ಬಿಸಿ ಇಲ್ಲ, ತಿನ್ಬೋದು.
ಬಿಸಿ ಇದೆ.
ಇಲ್ಲ, ತಿನ್ಬೋದು.
ಹೋಗಿದೆ.
ಹೇಗಿದೆ ಕಂದ? ಹ್ಞೂ, ಹೇಗಿದೆ? ಸೂಪರ್.
ಶೆಕಿ.
ಹ್ಞೂ, ಮೊಸರು ಹಾಕ್ಲಾ?
ಹಾಕಿ. ಮೊಸರನ್ನ. ಮೊಸರು ಕೊಡು. ತಿಂತೀನಿ.
ಎಸ್, ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವೆರಿ ಈಸಿ, ಮಕ್ಳಿಗೆ ತುಂಬ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಈ ಸಬ್ಬಕ್ಕಿ ಸೊಪ್ಪಲ್ಲಿ. ಸ್ಲೀಪ್ ವಿಚಾರಕ್ಕೆ ಬರೋದಾದರೆ, ಹುಟ್ಟಿದಾಗ್ಲಿಂದ ಒಂದು 13 ವರ್ಷ ಅಂತಲೇ ನಾವು ತಗೊಳ್ಳೋಣ. ಸೊ ಹುಟ್ಟಿದಾಗ್ಲಿಂದ 13 ವರ್ಷದವರೆಗೂ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡಬೇಕು. ಇದರಿಂದ ಮಕ್ಕಳ ಒಂದು ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ, ಫಿಸಿಕಲ್ ಆ್ಯಂಡ್ ಮೆಂಟಲ್ ಡೆವಲಪ್ಮೆಂಟ್ಗೆ ತುಂಬ ಒಳ್ಳೆಯದು. ನಿದ್ದೆ ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು, ನಮಗೆಲ್ಲ ಹೇಳ್ತಿದ್ರಲ್ಲ, ಮಕ್ಕಳು ಎಷ್ಟು ನಿದ್ದೆ ಮಾಡ್ತಾರೋ ಅಷ್ಟು ಚೆನ್ನಾಗಿ ಬೆಳೀತಾರೆ ಅಂತ. It is not only physical, ಅವರ ಮೆಂಟಲ್ ಡೆವಲಪ್ಮೆಂಟ್ಗೂ ಸಹ ನಿದ್ದೆ ಅನ್ನೋದು ತುಂಬ ಒಳ್ಳೆಯದು. ಹುಟ್ಟಿದಾಗ್ಲಿಂದ ಒಂದು 3 ಮಂತ್ಸ್ವರೆಗೂ ಮಕ್ಕಳು ಒಂದು 18 ಅವರ್ಸ್ ಅಷ್ಟು ನಿದ್ದೆ ಮಾಡ್ತಾರೆ. ಅವಾಗವಾಗ ಫ್ರೀಕ್ವೆಂಟ್ ವೇಕಪ್ಸ್ ಇರುತ್ತೆ, ಕೆಲವೊಂದ್ಸಲ ಲಾಂಗ್ ಡ್ಯೂರೇಷನಲ್ಲಿ ನಿದ್ದೆ ಮಾಡ್ತಿರ್ತಾರೆ. ಒಂದು 18 ಅವರ್ಸ್ವರೆಗೂ 0 ಟು 3 ಮಂತ್ಸ್ ಇರುತ್ತೆ. ಅದೇ ಮಗು, ಆ ಮಗುಗೆ 4 ಮಂತ್ಸ್ ಆಗ್ತಿದೆ. ಸೊ ಅಂತಹ ಟೈಮಲ್ಲಿ 4 ಮಂತ್ಸಿಂದ ಒಂದು 11 ಮಂತ್ಸ್ವರೆಗೂ ಮಕ್ಕಳು ಒಂದು 11 ಅವರಿಂದ ಒಂದು 15 ಅವರ್ವರೆಗೂ ನಿದ್ದೆ ಮಾಡ್ತಾರೆ. ಈ ಒಂದು ಡ್ಯೂರೇಷನ್ ನಾನು 11 ಅವರ್ 15 ಅವರ್ ಅಂತ ಹೇಳ್ತಿದ್ದೀನಲ್ಲ, it is not only ಬರೀ ನೈಟ್ ಅಥವಾ ಬೆಳಗ್ಗೆ ಅಲ್ಲ, ಕಂಪ್ಲೀಟ್ ಒಂದು ಥ್ರೂ ಔಟ್ ಡೇಯಲ್ಲಿ ನಾವು ಇದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಒಂದು 11 ಅವರಿಂದ ಒಂದು 15 ಅವರ್ವರೆಗೂ ಮಕ್ಕಳು ನಿದ್ದೆ ಮಾಡ್ತಾರೆ, 4ರಿಂದ ಒಂದು 11 ತಿಂಗಳವರೆಗೂ ಮಕ್ಕಳು. ಅದಾದಮೇಲೆ 1 ವರ್ಷದಿಂದ 2 ವರ್ಷದವರೆಗೂ ಮಕ್ಕಳು ಎಷ್ಟೊತ್ತು ನಿದ್ದೆ ಮಾಡಬೇಕು ಅಂದರೆ ಒಂದು 11ರಿಂದ ಒಂದು 14 ಅವರ್ವರೆಗೂ ಮಕ್ಕಳು ನಿದ್ದೆ ಮಾಡ್ತಾರೆ. ಇದು ಬೆಳಗ್ಗೆ ಮತ್ತು ನೈಟ್ ಎರಡೂ ಸೇರಿ ಒಂದು 11ರಿಂದ ಒಂದು 14 ಅವರ್ವರೆಗೂ ನಿದ್ದೆ ಮಾಡ್ತಾರೆ. ಅದೇ ಈ ಒಂದು ಏಜ್ ಆದಮೇಲೆ ಒಂದು 3 ವರ್ಷದಿಂದ ಒಂದು 5 ವರ್ಷ ಅಥವಾ 6 ವರ್ಷದವರೆಗೂ ಕನ್ಸಿಡರ್ ಮಾಡಿದ್ರೆ ಒಂದು 10ರಿಂದ 13 ಅವರ್ವರೆಗೂ ನಿದ್ದೆ ಮಾಡ್ತಾರೆ. ಇಷ್ಟೇ ನಿದ್ದೆ ಮಾಡಬೇಕಾ, ನಿದ್ದೆ ಮಾಡಿಲ್ಲ ಅಂದರೆ ಏನು ತೊಂದರೆ ಆಗುತ್ತೆ ಅಂತಲೂ ನಾನು ಹೇಳ್ತೀನಿ. ಇಷ್ಟೇ ನಿದ್ದೆ ಮಾಡಬೇಕಾ ಅಂತಂದರೆ ಕೆಲವು ಮಕ್ಳುಗಳು ಡಿಫ್ರೆಂಟ್ ಆಗಿರ್ತಾರೆ. ಒಂದು 10 ಅವರ್ ಅಥವಾ 10ರಿಂದ ಒಂದು 11 ಅವರ್ ನಿದ್ದೆ ಮಾಡ್ತಾರೆ, ಒಂದು 2 ಅವರ್ ಈ ಕಡೆ ಆ ಕಡೆ ಆಗುತ್ತೆ ಅಂದರೆ that's completely all right. So 3ರಿಂದ ಒಂದು 5 ವರ್ಷ 6 ವರ್ಷದವರೆಗೂ ಮಕ್ಕಳು ಒಂದು 10ರಿಂದ 13 ಅವರ್ವರೆಗೂ ನಿದ್ದೆ ಮಾಡ್ತಾರೆ. ಅದೇ 6 ವರ್ಷದಿಂದ ಒಂದು 13 ವರ್ಷದವರೆಗೂ ನಾವು ಮಕ್ಕಳನ್ನ ಕನ್ಸಿಡರ್ ಮಾಡಿದ್ರೆ ಸೊ ಎಷ್ಟಪ್ಪ ನಿದ್ದೆ ಮಾಡಬೇಕು ಮಕ್ಕಳು ಒಂದು 6 ವರ್ಷದಿಂದ 13 ವರ್ಷದವರೆಗೂ ಅಂದರೆ ಒಂದು 9ರಿಂದ ಒಂದು 11 ಅವರ್ವರೆಗೂ ನಿದ್ದೆ ಮಾಡ್ತಾರೆ, including day and night. So ಇಷ್ಟು ಅಂತಂದರೆ ಹುಟ್ಟಿದಾಗ್ಲಿಂದ ಒಂದು 13 ವರ್ಷದವರೆಗೂ ಮಕ್ಕಳು ಇಷ್ಟು ಡ್ಯೂರೇಷನ್ ನಿದ್ದೆ ಮಾಡಲೇಬೇಕು. ಸೊ ಮಾಡಿಲ್ಲ ಅಂತಂದರೆ ಏನು ತೊಂದರೆ ಆಗುತ್ತೆ? ಸೊ ಅರ್ಥ ಮಾಡ್ಕೋಬೇಕಾಗತ್ತೆ, ನಮಗೆ ಹೇಗೆ ಸ್ಲೀಪ್ ಅನ್ನೋದು, ಒಂದು ನಿದ್ದೆ ಅನ್ನೋದು ತುಂಬ ಒಂದು ಮನಸ್ಸಿಗೆ ಒಂಥರ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಟೆನ್ಷನ್ ರಿಲೀಫ್ ಆಗುತ್ತೆ, ಒಂಥರ ಬಾಡಿಗೆ ರೆಸ್ಟ್ ಸಿಗುತ್ತೆ, ಮೆಂಟಲಿ ರೆಸ್ಟ್ ಸಿಗುತ್ತೆ. ಒಂದು 10 ನಿಮಿಷ ನಿದ್ದೆ ಮಾಡಿದರೆ ಎಷ್ಟೋ ಒಂದು ಸಮಾಧಾನ ಆಗುತ್ತೆ. ಅದೇ ರೀತಿ ಮಕ್ಳಿಗೂ ಆಗ್ತಿರುತ್ತೆ. ಮಕ್ಕಳು ದಿನಪೂರ್ತಿ ಏನೆಲ್ಲ ಕಲಿತಾ ಇರ್ತಾರೆ ಅದನ್ನು ರಿಸ್ಟೋರೇಷನ್ ಮಾಡೋದು, ಅವರ ಮೆಂಟಲ್ ಮತ್ತು ಫಿಸಿಕಲ್ ಬಾಡಿಗೆ ರೆಸ್ಟ್ ಕೊಡೋದು, ಇದರಿಂದ ಮಕ್ಕಳ ಕಲಿಕೆ, ಅವರ ಒಂದು ಕಂಪ್ಲೀಟ್ ಒಂದು ಓವರಾಲ್ ಡೆವಲಪ್ಮೆಂಟ್ಗೆ ನಿದ್ದೆ ಅನ್ನೋದು ತುಂಬ ಸಹಾಯ ಮಾಡುತ್ತೆ. ಅಕಸ್ಮಾತ್ ಮಕ್ಕಳು ನಿದ್ದೆ ಮಾಡ್ತಿಲ್ಲ ಅಂತಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ ಅಂತಂದರೆ, ಮಕ್ಕಳು ತುಂಬ ಹೈಪರ್ ಆಗ್ತಾರೆ, ಅವ್ರಿಗೆ ತುಂಬ ಒಂದು ಅಟೆಂಟಿವ್ನೆಸ್ನೇ ಇರೋದಿಲ್ಲ. ಏನೇ ಹೇಳ್ಕೊಟ್ರು ಅಥವಾ ಏನೇ ಕಲಿತಾ ಇದ್ರೂ ಮಕ್ಕಳಿಗೆ ಆ ಒಂದು ಫೋಕಸ್ ಮಾಡಿ ಕಲಿಯೋದಕ್ಕೆ, ಯಾಕಂತಂದರೆ ಬ್ರೈನ್ಗೆ ರೆಸ್ಟೇ ಸಿಕ್ಕಿರೋದಿಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಅಟೆಂಟಿವ್ನೆಸ್ ಕೊಡೋದಕ್ಕಾಗೋದಿಲ್ಲ. ಅದಾದಮೇಲೆ ಮಕ್ಕಳು ಕಲಿಯೋದನ್ನು ಅಷ್ಟು ಲಾಂಗ್ ಲಾಸ್ಟಿಂಗ್ ಆಗಿ ಇಟ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಯಾಕಂತಂದರೆ ಇದು it is not a memory problem, but ಆದ್ರೂ ಮಕ್ಕಳಿಗೆ ಒಂದು ಅಟೆಂಟಿವ್ ಆಗಿ ಏನೇ ಹೇಳ್ಕೊಟ್ರು ಅಟೆಂಟಿವ್ ಆಗಿ ಮಕ್ಕಳು ಕಲಿತಾಗೇನೆ ಅಲ್ವಾ ಮಕ್ಕಳು ಅದನ್ನು ಚೆನ್ನಾಗಿ ರೀಸ್ಟೋರ್ ಮಾಡ್ಕೊಳ್ಳೋದು. ಆ್ಯಂಡ್ ಇದರಿಂದ ಇಂಪಲ್ಸಿಟಿವಿಟಿ ಇರುತ್ತೆ, ಏನು ಮಾಡ್ತಿದ್ದಾರೆ ಅಂತ ಗೊತ್ತಾಗಲ್ಲ, ಕ್ರ್ಯಾಂಕಿನೆಸ್ಸು, ಬಿಹೇವಿಯರಲ್ ಇಶ್ಯೂಸು, ಸುಮ್ಮನೆ ಅಳ್ತಿರೋದು ಅಂತಾರೆ, ಅಂದರೆ ಅವ್ರಿಗೇನೆ ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ. ಸೊ ಇದೆಲ್ಲ ಕಾರಣ ಮಕ್ಕಳು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತಂದ್ರೇ ಇದೆಲ್ಲ ಆಗೋದು. ಸೊ ಮಕ್ಕಳು ನಿದ್ದೆ ಮಾಡೋದಕ್ಕೆ ನಾನು ಅದಿತಿಗೆ ಏನೇನು ಟಿಪ್ಸ್ನ ಫಾಲೋ ಮಾಡ್ತಿದ್ದೀನಿ ಅಂತಂದರೆ, ಪ್ರತಿದಿನ ಒಂದು ಕನ್ಸಿಸ್ಟೆನ್ಸಿಯಾಗಿ ನಾವು ರೊಟೀನ್ನ ಸೆಟ್ ಮಾಡಬೇಕಾಗತ್ತೆ. ಯಾವ ರೀತಿ ಅಂತಂದರೆ, ಬೆಳಗ್ಗೆ ಎದ್ಮೇಲೆ ಮಕ್ಕಳಿಗೆ ಒಂದು ಬ್ರೇಕ್ಫಾಸ್ಟು, ಸ್ನ್ಯಾಕ್ಸು, ಮಧ್ಯಾಹ್ನ ಊಟ, ಅಂದರೆ ಪ್ರತಿದಿನ ಒಂದೇ ಟೈಮ್ಗೆ ಮಕ್ಕಳನ್ನ ಮಲಗಿಸೋದಕ್ಕೆ ನಾವು ರೊಟೀನ ಸೆಟ್ ಮಾಡಬೇಕಾಗತ್ತೆ. ಆವಾಗ ಮಗುಗೂ ಓಕೆ ಇದು ನಿದ್ದೆ ಮಾಡುವಂತಹ ಟೈಮ್ ಅಂತ ಮಕ್ಳಿಗೂ ಗೊತ್ತಾಗುತ್ತೆ.
ನಿದ್ದೆ ಮಾಡೋದಕ್ಕಿಂತ ಮುಂಚೆ ಒಂದು ಮ್ಯೂಸಿಕ್ನ ಕೇಳಿಸೋದು ಅಥವಾ ಬುಕ್ ರೀಡಿಂಗ್ ಮಾಡೋದು, ಈ ರೀತಿ ಮಕ್ಕಳಿಗೆ ಅಭ್ಯಾಸ ಮಾಡಿಸಿದಾಗ ತುಂಬ ಚೆನ್ನಾಗಿ ಮಕ್ಕಳು ಸಹ ಕೋಆಪ್ರೇಟ್ ಮಾಡ್ತಾರೆ ಆ್ಯಂಡ್ ಇದರಿಂದ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಅದಿತಿಗೆ ನಾನು ಅದೇ ರೀತಿ ಮಾಡೋದು. ಸೊ ಪ್ರತಿದಿನ ಅದಿತಿಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಸುವಾಗ ಆಯಿಲ್ ಮಸಾಜ್ ಮಾಡ್ತೀನಿ. ಸೊ ಆಯಿಲ್ ಮಸಾಜಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿ ಬಾಡಿ ಸ್ವಲ್ಪ ಮಟ್ಟಿಗೆ ಬಾಡಿ ಪೇನ್ ಆಗುತ್ತೆ, ಇದರಿಂದ ಸಹ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಆ್ಯಂಡ್ ಡೈಲಿ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಮ್ಯೂಸಿಕ್ನ ಕೇಳಿಸೋದು ಆ್ಯಂಡ್ ಬುಕ್ ರೀಡಿಂಗ್ ಇರುತ್ತೆ. Night time usually book reading ಅಥವಾ ಸ್ಟೋರಿ ಟೆಲ್ಲಿಂಗ್ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಯೂಶ್ವಲಿ ಏನಂತಂದರೆ ಸ್ಟೋರಿ ಟೆಲ್ಲಿಂಗ್ ಮಾಡುವಾಗ ನನಗೆ ಡೋಸ್ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಒಂದು ಬ್ರೈನ್ಗೆ ಅದು ಸಿಗ್ನಲ್ನ ಪಾಸ್ ಮಾಡ್ತಾ ಇರುತ್ತೆ ದಟ್ ಇನ್ನೇನು ನಿದ್ದೆ ಮಾಡುವಂತಹ ಟೈಮ್ ಅಂತ. ಸೊ ಸ್ಟೋರಿ ಎಷ್ಟು ಚೆನ್ನಾಗಿ ಮಕ್ಕಳು ಕೇಳ್ತಾರೋ ನಿದ್ದೆ ಅಷ್ಟು ಚೆನ್ನಾಗಿ ಬರುತ್ತೆ ಮಕ್ಕಳಿಗೆ. ಆ್ಯಂಡ್ ಬುಕ್ ರೀಡಿಂಗ್ ಸಹ ತುಂಬ ಚೆನ್ನಾಗಿ ಮಕ್ಕಳಿಗೆ ಸಹಾಯ ಮಾಡುತ್ತೆ. ಬುಕ್ ರೀಡಿಂಗು ಸಹ ಮಕ್ಕಳ ಒಂದು ನಿದ್ದೆ ಟೈಮಲ್ಲಿ ಬೆಡ್ ಟೈಮ್ ರೀಡಿಂಗ್ ಅಂತ ಏನು ಹೇಳ್ತೀವಿ, ಅದರ ಅವರ ಇಮ್ಯಾಜಿನೇಷನ್ ಸ್ಕಿಲ್ಲು, ಅವರಿಗೆ ಫೋಕಸ್ಸು, ಅಟೆನ್ಷನ್ ಎಲ್ಲನೂ ಸಹ ಇದು ಡೆವಲಪ್ ಮಾಡುತ್ತೆ. ಆ್ಯಂಡ್ ಪ್ರತಿದಿನ ಒಂದೇ ಟೈಮ್ಗೆ ಯಾಕೆ ಅಂತಂದರೆ ಮಗುಗೆ ರೊಟೀನ್ ಸೆಟ್ ಆಗುತ್ತೆ, ಹೋಗಿ ಈಗ ನಾನು ಮಲ್ಕೊಳ್ಬೇಕು ಅಂತ. ಸಾಕಷ್ಟು ಮನೆಗಳಲ್ಲಿ ಏನು ತಪ್ಪು ಮಾಡ್ತಾರೆ ಅಂತಂದರೆ, ಅಯ್ಯೋ ನನ್ನ ಮಗ ಮಲ್ಕೊಳ್ಳಲ್ಲ ಅಂತ ಒಂದು 2 ದಿನ ಟ್ರೈ ಮಾಡ್ತಾರೆ, ಮೂರನೇ ದಿನ ಅವ್ರು ಮಲಗಿಸೋದಕ್ಕೆ ಬಿಡೋದಿಲ್ಲ, ಅಂತಂದರೆ ಮಲಗಿಸೋದಕ್ಕೆ ಟ್ರೈಯೇ ಮಾಡೋದಿಲ್ಲ. ಸೊ ಇದರಿಂದನೂ ಸಹ ಮಗುಗೆ ನಿದ್ದೆ ಬಂದ್ರೂ ಸಹ ಅವ್ರು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರ ಕ್ರ್ಯಾಂಕಿ ಮುಖಾಂತರ ಅಥವಾ ತುಂಬ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಎಲ್ಲನೂ ಎಕ್ಸ್ಪ್ಲೋರ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಇದು ಮಾಡೋದು. ಆವಾಗ ಪೇರೆಂಟ್ಸ್ಗಳಿಗೆ ಫ್ರಸ್ಟ್ರೇಷನ್ ಆಗುತ್ತೆ, ಮಗುನ ಬ್ಲೇಮ್ ಮಾಡ್ತಾರೆ, ಬೆಳಗ್ಗೆ ಎದ್ದರೆ ನೈಟ್ವರೆಗೂ ನಿದ್ದೆ ಮಾಡಲ್ಲ, ಮಧ್ಯಾಹ್ನದೊತ್ತು ನಿದ್ದೆನೇ ಮಾಡಲ್ಲ ಅಂತ. ಸೊ ಈ ರೀತಿ ನೀವೇ ಒಂದು ಟೆಕ್ನಿಕ್ನ ಹುಡ್ಕೊಳ್ಬೇಕಾಗತ್ತೆ, ಯಾವುದು ಮಗುಗೆ ವರ್ಕ್ ಆಗ್ತಿದೆ ಅಂತ. ಪ್ರತಿದಿನ ನೀವು ಟ್ರೈ ಮಾಡಿ, ಒಂದಲ್ಲ ಒಂದಿನ ಒಂದು 3-4 ದಿನಕ್ಕೇ ಮಗು ಆರಾಮಾಗಿ ನಿದ್ದೆ ಮಾಡ್ತಾರೆ. ಮಿನಿಮಮ್ ಒಂದು 1 ಅವರಿಂದ 2 ಅವರ್ ಮಧ್ಯಾಹ್ನದ ಹೊತ್ತು ನ್ಯಾಪ್ ತೊಗೊಂಡ್ರೆ ಮಕ್ಕಳಿಗೆ ಅವರು ಕಲಿಯುವಂತಹ ಒಂದು ಕಲಿಕೆ ಏನಿದೆ, ಒಂದು ಕಾನ್ಸೆಪ್ಟ್ಸ್ ಏನಿದೆ, ಅದೆಲ್ಲನೂ ಮಕ್ಕಳಿಗೆ ರಿಸ್ಟೋರೇಷನ್ ಆಗೋದಕ್ಕೆ, ಕಲ್ತಿರೋದನ್ನು ತುಂಬ ಚೆನ್ನಾಗಿ ಲಾಂಗ್ ಟರ್ಮ್ ಮೆಮೊರಿ ಇಟ್ಕೊಳ್ಳೋದಕ್ಕೆ ನಿದ್ದೆ ತುಂಬ ಸಹಾಯ ಮಾಡುತ್ತೆ. ಸೊ ಪ್ಲೀಸ್ ಮಕ್ಕಳಿಗೆ ನಿದ್ದೆ ಚೆನ್ನಾಗಿ ಮಾಡಿಸಿ. ಹುಟ್ಟಿದಾಗಲಿಂದ 13 ವರ್ಷದವರೆಗೂ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡಬೇಕು. ಆ್ಯಂಡ್ ಈ ಅರ್ಲಿ ಇಯರ್ಸಲ್ಲಿ ಹಿಂದೆ ಅದು ನಿದ್ದೆ ಅನ್ನೋದು ತುಂಬ ಒಂದು ದೊಡ್ಡ ಪ್ರಾಮುಖ್ಯತೆನ ವಹಿಸುತ್ತೆ. ಮೆಂಟಲ್ ಆ್ಯಂಡ್ ಫಿಸಿಕಲ್ ಡೆವಲಪ್ಮೆಂಟ್ಗೆ ನಿದ್ದೆ ಅನ್ನೋದು ತುಂಬ ಒಳ್ಳೆಯದು. ಮಕ್ಕಳು ನಿದ್ದೆ ಮಾಡ್ತಿಲ್ವಾ, ನೀವು ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡಿ. ಡೈಲಿ ಸೇಮ್ ಟೈಮ್ಗೆ ಮಲಗಿಸೋದು, ಒಂದು ರೊಟೀನ ಸೆಟ್ ಮಾಡಿ, ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ. ಆ್ಯಂಡ್ ಮಗುಗೆ ಅಂದರೆ ಈಗ ಮಗು ಯಾವ ರೀತಿ ಅಂತಂದರೆ, ಮಗುಗೆ ಊಟ ಆದಮೇಲೆ ಸ್ವಲ್ಪ ನಿದ್ದೆ ಮಾಡಿಸೋದಕ್ಕೆ ಟ್ರೈ ಮಾಡಿ. ಹೊಟ್ಟೆ ತುಂಬಿದರೆ ಮಗುಗೆ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಯಾವುದೇ ರೀತಿ ತುಂಬ ಡಿಸ್ಟರ್ಬೆನ್ಸ್ ಇರಬಾರ್ದು, ಮೆಲೋಡಿ ಮ್ಯೂಸಿಕ್ನ ಹಾಕಿ ಮಗುಗೆ ನಿದ್ದೆ ಮಾಡಿಸಿ. ಆ್ಯಂಡ್ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತಂದರೆ ರೂಮ್ ತುಂಬ ಸೆಕೆ ಇದ್ದು ಅಥವಾ ತುಂಬ ಗಾಳಿ ಇದ್ದು, ಲೈಟ್ ಇದ್ದು, ಆವಾಗಲೂ ಮಕ್ಕಳು ಎನ್ವೈರ್ಮೆಂಟ್ ಒಂಚೂರು ಚೇಂಜಸ್ ಇದ್ರೂ ಮಕ್ಕಳು ಬೇಗ ಎದ್ಬಿಡ್ತಾರೆ. ಇದನ್ನೆಲ್ಲನೂ ಮಾಡ್ಬೋದು. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ಮಕ್ಕಳು ಮಲಗಿಸೋದಕ್ಕಿಂತ ಮುಂಚೆ ಒಂದ್ಸಲ ಬ್ರೈನ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ನ ಮಾಡಿಸಿ. ಈಗ ಫ್ಲ್ಯಾಶ್ ಕಾರ್ಡ್ಸ್ ಇರಬಹುದು ಅಥವಾ ಸಾರ್ಟಿಂಗ್ ಆ್ಯಕ್ಟಿವಿಟೀಸ್ ಇರ್ಬೋದು. ಸೊ ಅವರ ಬ್ರೈನ್ಗೆ ನಾವು ಎಷ್ಟು ಒಂದು ಏನು ವರ್ಕ್ ಕೊಡ್ತೀವೋ ಅವ್ರಿಗೂ ಬ್ರೈನ್ಗೆ ಅದು ಸ್ವಲ್ಪ ಮಟ್ಟಕ್ಕೆ ಕೆಲಸ ಜಾಸ್ತಿ ಮಾಡಿರುತ್ತೆ, ಮಗುಗೆ ಅವಾಗ ರೆಸ್ಟ್ ಬೇಕಾಗಿರುತ್ತೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಈವ್ನಿಂಗ್ ಟೈಮಲ್ಲಿ ಮಗುನ ಆಟ ಆಡಿಸೋದು, ಮಾಡಿ ಮೇಲೆ ಕರ್ಕೊಂಡು ಹೋಗೋದು ಅಥವಾ ಪಾರ್ಕ್ ಕರ್ಕೊಂಡು ಹೋಗೋದು. ಆ್ಯಂಡ್ ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲೂ ಮಕ್ಕಳು ಎಷ್ಟು ಚೆನ್ನಾಗಿ ಎಂಗೇಜ್ ಆಗ್ತಾರೆ, ಅದರಿಂದನೂ ಸಹ ಮಕ್ಕಳಿಗೆ ಫಿಸಿಕಲಿ ಒಂದು ಡ್ರೈನ್ ಆಗುತ್ತೆ. ಸಾಕಷ್ಟು ಮನೆಗಳಲ್ಲಿ ಮಕ್ಕಳನ್ನ ಪಾರ್ಕ್ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಆಟ ಆಡಿಸ್ತಾರೆ, ಮಗುಗೆ ಸುಸ್ತಾಗುತ್ತೆ, ಮಲ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಫಿಸಿಕಲ್ ಆ್ಯಂಡ್ ಮೆಂಟಲ್ ಎರಡೂ ಒಂದು ಬ್ಯಾಲೆನ್ಸ್ ಮಾಡಿದ್ರೆ ಮಕ್ಕಳ ಒಂದು ಎನರ್ಜಿನ ಎರಡು ಕಡೆಯಿಂದನೂ let down ಮಾಡಬೇಕಾಗತ್ತೆ. ಅಂದರೆ ಮೆಂಟಲಿ ಅಂತಂದರೆ ಈಗ ಮಗು ಫೋಕಸ್ ಮಾಡಿ ಒಂದು ಏನೋ ಒಂದು ಆಟಿಕೆಯಲ್ಲಿ ಆಟ ಆಡೋದು, ಈ ರೀತಿ ಮಾಡಿಸೋದ್ರಿಂದನೂ ಸಹ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇದೇ ರೀತಿ ಟಿಪ್ಸ್ಗಳನ್ನ ನಾನು ಫಾಲೋ ಮಾಡಿ ಅದಿತಿ ಬೆಳಗ್ಗೆ ಮಿನಿಮಮ್ 2ರಿಂದ 3 ಅವರ್ ನಿದ್ದೆ ಮಾಡ್ತಾರೆ. ಆ್ಯಂಡ್ ನೈಟ್ ಒಂದು 9 ಗಂಟೆಯಿಂದ 10 ಗಂಟೆ ಒಳಗಡೆ, ಯೂಶಲಿ 9 ಗಂಟೆಗಿತ್ತು, ಈಗ 10 ಗಂಟೆ ಆಗಿಬಿಟ್ಟಿದೆ. ಯಾಕಂತಂದರೆ ಅವರು ದೊಡ್ಡವರಾಗ್ತಿದ್ದಾರೆ ಅಲ್ವಾ. ಸೊ 10 ಗಂಟೆಯಿಂದ ಬೆಳಗ್ಗೆ 7 ಗಂಟೆ 8:30 ಒಳಗಡೆ ಅದು ಹೇಳ್ತಾರೆ, 7:30 ಮೇಲೆ 8:30 ಒಳಗಡೆ ಯಾವಾಗ ಬೇಕಾದರೂ ಅದು ಹೇಳ್ಬೋದು. ಸೊ ಈ ರೀತಿ ಅದಿತಿಯ ಒಂದು ಸ್ಲೀಪ್ ಡ್ಯೂರೇಷನ್ ಇದೆ. ತುಂಬ ಒಳ್ಳೆಯದು ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ, ಅವರ ಫಿಸಿಕಲ್ ಡೆವಲಪ್ಮೆಂಟ್ಗೆ ನಿದ್ದೆ ಅನ್ನೋದು ತುಂಬ ಒಳ್ಳೆಯದು. ಸೊ ಈ ಟಿಪ್ಸ್ಗಳು ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಅಥವಾ ಏನೇ ನಿಮ್ಮ ಸಜೆಷನ್ಸ್ ಏನೇ ಇದ್ದರೂ, ನೀವೇನು ಫಾಲೋ ಮಾಡ್ತಿದ್ದೀರಾ, ಯಾವ್ದು ನಿಮಗೆ ವರ್ಕ್ ಆಗಿದೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See you, tata, bye. Thanks for watching.